ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವಾಗ ಧರ್ಮಸ್ಥಳದ ಕೇ ಕೇಸಲ್ಲಿ ಒಂದೊಂದು ಬುರುಡೆಗಳು ಹೊರಗಡೆ ಬರ್ತಾ ಇದ್ದಾವೆ. ಇವಾಗ ವಿಠಲ್ ಗೌಡ ಬಂದ, ವಿಠಲ್ ಗೌಡ ಮೇಲೆ ಒಂದು ಆಪಾದನೆ ಬಂದಿದೆ. ಏನು ಅಂದರೆ, ಸೌಜನ್ಯ ಅತ್ಯಾಚಾರದ ಕೇಸಲ್ಲಿ ಇವರ ಕೈವಾಡನೂ ಇದೆ ಅಂಥೇಳಿ ಸ್ನೇಹಮಯಿ ಕೃಷ್ಣ ಅವರು ಇದು ಮಾಡಿದ್ದಾರೆ. ಎಸ್ ಐ ಟಿ ತನಿಖೆ ಎಲ್ಲ ಮುಗಿಸ್ಕೊಂಡು ಬಂದಂಥ ವಿಠಲ್ ಗೌಡ ಇವಾಗ ಇಲ್ಲಿ ಬಂದು ಹೊರಗಡೆ ಬಂದು ವೀಡಿಯೋ ಮಾಡಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋಕ್ಕೆ ಮತ್ತೆ ಕೆಲಸ ಮಾಡಿದ್ದಾನೆ. ಎಮ್ಮ ಯಾಕೆ ಯಾಕೆ ಅಂದರೆ ಆ ವಿಡಿಯೋ ಮಾಡಿ ಅಲ್ಲಿ ಅಷ್ಟು ಬುರುಡೆ ಸಿಕ್ಕಿದೆ, ಇಷ್ಟು ರಾಶಿ ಸಿಕ್ಕಿದೆ ಅಂಥೇಳಿ. ಇವನಿಗೆ ರಾಶಿ ಸಿಕ್ಕಿದ್ರೆ ಚಿನ್ನಯ್ಯನ ಕರ್ಕೊಂಡು ಹೋದಾಗ ಯಾಕೆ ಸಿಕ್ಕಲಿಲ್ಲ ಅನ್ನೋ ಒಂದು ಕಾಮನ್ ಪ್ರಶ್ನೆ ಈ ಎಡಬಿಡಂಗಿಗಳಿಗೆ ಅರ್ಥ ಆಗಲಿಲ್ಲ. ಇವನು ಇಲ್ಲಿ ಬಂದು ಯಾಕೆ ಹೇಳ್ದ ಅಂದರೆ, ಇಲ್ಲಿ ಇವಾಗ ಎಲ್ಲ ನಂಬುಡಿಕೆ ಬರುತ್ತೆ ಅಂತ ಗೊತ್ತಾಗಿದೆ, ಅದಕ್ಕೆ ಜನರನ್ನು ಏನಾದರೂ ಮಾಡಿ ಡೈವರ್ಟ್ ಮಾಡಲೇಬೇಕು ಅಂಥೇಳಿ ಇವಾಗ ಪ್ಲ್ಯಾನ್ ಮಾಡಿಕೊಂಡು ಇವರೆಲ್ಲ ಆಟ ಕಟ್ತಾ ಇದ್ದಾರೆ ಅನ್ನೋದು ಸಾಮಾನ್ಯ ಜನಕ್ಕೂ, ಮೂಢ ಜನರಿಗೂ ಅರ್ಥ ಆಗುತ್ತೆ. ಇವರು ಬುದ್ಧಿ, ನಮ್ಮ ದಕ್ಷಿಣ ಕನ್ನಡದವರು, ಕರ್ನಾಟಕ ಜನ ಬುದ್ಧಿವಂತರು, ಅವ್ರಿಗೆ ಅರ್ಥ ಆಗದೇ ಇರುತ್ತೆ ನಿಮ್ಮ ನಾಟಕಗಳು. ನೀವೇನೇ ನಾಟಕ ಮಾಡಿದ್ರೂ ನೀವೆಲ್ಲರೂ ಕಂಬಿ ಎಣಿಸೋದನ್ನು ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಣ್ಣಪ್ಪ ಮಂಜುನಾಥನ ಏನು ಅಣ್ಣಪ್ಪ ಮಂಜುನಾಥ ಹಾಗೂ ಧರ್ಮಕ್ಷ ಕ್ಷೇತ್ರದ ಬಗ್ಗೆ ಏನು ಅಪಪ್ರಚಾರ ಮಾಡಿದಿರಿ, ಅಲ್ಲೇ ಅನ್ನ ತಿಂದು ಅಪಪ್ರಚಾರ ಮಾಡಿದಿರಲ್ಲ, ಅದರಿಂದ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂದರೆ, ಮುಂದೆ ನಾಯಕ್ಕಿಂತ ನಾಯಕ ಶ್ರೇಷ್ಠ, ಅದಕ್ಕಿಂತ ಕಡೆ ನಿಮ್ಮ ಪರಿಸ್ಥಿತಿ ಆಗುತ್ತೆ. ಅದರಲ್ಲಿ ವಿಠಲ್ ಗೌಡನು ಹಾಗೆ. ಇದು ಕೊನೆಗೆ ಸೌಜನ್ಯ ಕುಟುಂಬದ ಬುಡಕೆ ಬರುತ್ತೆ. ಆ ಸೌಜನ್ಯ ಅಂತ ಅಮಾಯಕ ಹೆಣ್ಣಿನ ಇಟ್ಕೊಂಡು ಅವ್ರ ಕುಟುಂಬದವರು ಏನೇನು ಆಟ ಆಡಿದ್ದಾರೆ, ಈ ವ್ಯಕ್ತಿ ಏನೇನು ಆಟ ಆಡಿದ್ದಾರೆ, ಅವೆಲ್ಲವೂ ಹೊರಗಡೆ ಬರುತ್ತೆ. ಎಸ್ ಐ ಟಿಗೆ ಅದನ್ನೆಲ್ಲ ತನಿಖೆ ಮಾಡೋದು ಹೆಚ್ಚೊತ್ತಿನ ಕೆಲಸ ಅಲ್ಲ. ಮತ್ತು ಅದ್ರ ಜೊತೆಗೆ ಅಣ್ಣಪ್ಪ ಮಂಜುನಾಥನು ಈವಾಗ ಎಲ್ಲ ಕೇಸಿಗೂ, ಸೌಜನ್ಯ ಕೇಸಿಗೂ ತಾರ್ಕಿಕ ಅಂತ್ಯ ಹಾಡ್ತಾನೆ ಅನ್ನೋದು ನನಗೆ ಕನ್ಫರ್ಮ್ ಗೊತ್ತಾಗಿದೆ. ಯಾಕೆ ಅಂದರೆ ಇವಾಗ ಹಿಂದಿನ ತನಿಖೆ ಹನ್ನೆರಡು ವರ್ಷದ ಹಿಂದೆ ಆಗಿರೋ ತನಿಖೆಗೆ ಇವತ್ತಿನ ಯೂಟ್ಯೂಬರ್ಗಳಿಲ್ಲ ಹಾಗೂ ಇವತ್ತಿನ ಜನಗಳು ಅದು ಗೊತ್ತಿಲ್ಲ. ಅದರಿಂದ ಇವಾಗ ಹೊಸದಾಗಿ ತನಿಖೆ ಆಗೋ ಥರ ಆಗಿದೆ. ಆ ತನಿಖೆಯಲ್ಲಿ ಇವರೆಲ್ಲ ಏನೇನು ಕತೆ ಕಟ್ತಾ ಇದ್ದಾರೆ ಇವ್ರನ್ನ ನಂಬುವಂಥ ಸ್ಥಿತಿಯಲ್ಲಿ ಜನರಿಲ್ಲ. ಯಾಕೆಂದರೆ ಚಿನ್ನಯ್ಯ ಒಬ್ಬ ಬೋಗಸ್ ಆಯಿತು, ಸುಜಾತ ಭಟ್ ಬೋಗಸ್ ಆಯಿತು, ಇವಾಗ ಇವನ್ ಕತೆ ಕಟ್ತಾನೆ, ಇವನ ಕತೆ ಯಾರಾದರೂ ನಂಬ್ತಾರ? ಇವನೇ ಹಳೆ ವಿಡಿಯೋದಲ್ಲಿ ಹೇಳಿದ್ದಾನೆ, ನಾನು ಈ ಏನು ಸಂತೋಷ್ ರಾವ್ನ ನಿರಪರಾಧಿ ಅಂತ ಕರ್ಕೊಂಡು ಬರಬೇಕಾದ್ರೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀವಿ ಅಂತೇಳಿ ಹೇಳಿದ್ದಾನೆ. ಅಂಥ ವ್ಯಕ್ತಿ, ಸೌಜನ್ಯಗೆ ಅನ್ಯಾಯ ಮಾಡಿದ ವ್ಯಕ್ತಿ ಈ ವಿಠಲ್ ಗೌಡನ್ನು ಒಬ್ಬ ಸೇರಿದ್ದಾನೆ. ಯಾಕೆಂದರೆ ಸೌಜನ್ಯ ಅತ್ಯಾಚಾರ ಯಾರಿದ್ದಾರೆ ಅವನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಹೊರತು ಇವರು ಸೌಜನ್ಯಕ್ಕೆ ನ್ಯಾಯ ಸಿಕ್ಕಬೇಕು ಅಂತ ಹೋರಾಟ ಮಾಡಲಿಲ್ಲ. ಅದರಿಂದ ಅದನ್ನೆಲ್ಲ ಅನುಭವಿಸುವಂಥ ಕಾಲ ಹತ್ತಿರದಲ್ಲೇ ಬರುತ್ತೆ. ಮತ್ತು ಯಾಕೆ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಅಣ್ಣಪ್ಪ ಮಂಜುನಾಥನ ಇದಿದೆಯಲ್ಲ, ಇವರಿಗೆ ಟೈಮ್ ಬರಲಿ, ಕೆಟ್ಟು ಪಾಪದ ಕೊಡ ತುಂಬಬೇಕಲ್ಲ, ಆ ತುಂಬೋ ತನಕ ಕಾಯ್ತಾ ಇರ್ತಾನೆ ಅಣ್ಣಪ್ಪ ಮಂಜುನಾಥ. ಅದು ಇವಾಗ ತುಂಬಿ ತುಂಬೋಕೆ ಶುರುವಾಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಇವ್ರ ಪರಿಸ್ಥಿತಿ ಏನೇನಾಗುತ್ತೆ ನೋಡಿ. ಇವ್ರು ಯಾರ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ರು, ಇವರು ಎಲ್ಲರ ಮೇಲೂ ಅಪಪ್ರಚಾರ ಬರ್ತಾ ಇದೆ, ಆರೋಪಗಳು ಬರ್ತಾ ಇದೆ. ಇವಾಗ ವಿಠಲ್ ಗೌಡ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಆರೋಪ ಬಂದಿದೆ. ಅವರು ಯೋಚನೆ ಮಾಡೋದು, ಸ್ನೇಹಮಯಿ ಕೃಷ್ಣ ಯೋಚನೆ ಮಾಡೋದು ಒಂದು ಲೆಕ್ಕದಲ್ಲಿ ಸರಿ ಅಂತ ಅನಿಸುತ್ತೆ ನನಗೂ. ಯಾಕೆ ಅಂದರೆ ಈ ವ್ಯಕ್ತಿಗಳೇ ಈ ರೀತಿ ಯೋಚನೆ ಮಾಡುವಾಗ ಅವರು ಯೋಚನೆ ಮಾಡೋದ್ರಲ್ಲಿ ಏನೂ ತಪ್ಪಲ್ಲ. ಅದನ್ನು ಒಂದು ಸತಿ ತನಿಖೆ ಮಾಡಬೇಕು, ಕ್ರಾಸ್ ಚೆಕ್ಕಿಂಗ್ ಮಾಡಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಕೊನೆಯದಾಗಿ ನೋಡಿದ ವ್ಯಕ್ತಿ ಇವನೇ. ಅಲ್ಲಿ ಅಷ್ಟು ಅಪಾಯಗಳಿದೆ ಹಾಗೂ ಏನಾದ್ರು ಇದ್ದಿದ್ದರೆ ಇವನು ಸ್ವಂತ ಮಾವ ಆದವನು ಮನೆ ತಗೊಂಡೋಗಿ ಬಿಟ್ಟು ಬರ್ತಿದ್ದ. ಮನೆಗೆ ಒಬ್ಬಳೇ ಹೋಗೋದು ಬೇಡ, ಈ ಜಾಗ ಸರಿ ಇಲ್ಲ ಅಂತೇಳಿ ಮನೆ ತಗೊಂಡು ಹೋಗಿಬಿಡ್ತಾ ಇದ್ದ. ಆದರೆ ಆ ಜಾಗದಲ್ಲಿ ಏನೂ ಸಮಸ್ಯೆ ಇಲ್ಲ, ಧರ್ಮಸ್ಥಳದಲ್ಲಿ ಇದ್ದಿದ್ದರಿಂದನೇ ಮಾತಾಡಿಸಿ ಹೋಗಿದ್ದಾನೆ. ಅಲ್ಲೂ ಸಮಸ್ಯೆ ಆಗಿದ್ದರೆ ಅಥವಾ ನಿರಂತರವಾಗಿ ಹೆಣ್ಮಕ್ಳ ಮೇಲೆ ಅಲ್ಲಿ ದೌರ್ಜನ್ಯ ನಡೀತಾ ಇದ್ದಿದ್ರೆ ಇವನೇನು ಮಾಡ್ತಾ ಇದ್ದ, ನನ್ನ ಮನೆ ಹುಡುಗಿನ ಕರ್ಕೊಂಡೋಗಿ ಬಿಡಬೇಕು, ನನ್ನ ಅಕ್ಕನ ಮಗಳು ಅಂತೇಳಿ ಕರ್ಕೊಂಡೋಗಿ ಬಿಡ್ತಾಯಿದ್ದ. ಆದರೆ ಇವನು ಬಿಟ್ಟಿಲ್ಲ ಅಂದಾಗ ಅಲ್ಲಿ ಏನೂ ನಡೀತಾ ಇಲ್ಲ ಅನ್ನೋದು ಕಾಮನ್ ಸೆನ್ಸಿಗೆ ಅರ್ಥ ಆಗುತ್ತೆ ಮನುಷ್ಯರಿಗೆ. ಯಾಕೆ ಗೊತ್ತಾ, ಅಷ್ಟು ಧೈರ್ಯವಾಗಿ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಓಡಾಡ್ತಾ ಇದ್ದರು. ಅಲ್ಲಿ ಯಾವುದೇ ರೀತಿ ಹೆಣ್ಮಕ್ಳ ಮೇಲೆ ಆ ದೌರ್ಜನ್ಯ ಆಗ್ತಾ ಇಲ್ಲ ಅನ್ನೋದು ಇವನ ಮಾತಲ್ಲೇ ಗೊತ್ತಾಗುತ್ತೆ. ಅದನ್ನು ನಮ್ಮ ಜನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವಿದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಅದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಏನು ಮಟ್ಟಣ್ಣ ಏನು ಮೆಟ್ಟಣ್ಣ ಹೇಳ್ತಾ ಇದ್ದಾನಲ್ಲ, ಅವನು ಹೇಳೋದಕ್ಕೆ ಇವ್ರು ಹೇಳಿದ್ದಕ್ಕೂ ಲಿಂಕ್ ಮಾಡ್ರು ನೋಡಿದ್ರೆ ಆವತ್ತು ಮಾವ ಮಾವ ಏನು ಸೌಜನ್ಯನ ಕೊನೆಯದಾಗಿ ಮಾತಾಡಿಸಿ ಹೋಗ್ಲಿಕ್ಕೆ ಸಾಧ್ಯ ಉಂಟಾ? ಅಲ್ಲಿ ಕೆಟ್ಟದಾಗಿದ್ದರೆ ಏನು ಮಾಡ್ತಾ ಇದ್ದ? ಅಲ್ಲಿ ಸಾವಿರಾರು ಜನ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ ಏನು ಮಾಡ್ತಿದ್ದ? ಕರ್ಕೊಂಡೋಗಿ ಮನೆ ಬಿಡ್ತಿದ್ದ. ಇದು ಕಾಮನ್ ಥಿಂಗ್. ಇದಕ್ಕೆಲ್ಲವೂ ಅಣ್ಣಪ್ಪ ಮಂಜುನಾಥ ಉತ್ತರ ಕೊಡ್ತಾ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.